ಬಿಯಾಂಡ್ ಹೆಡ್ಲೈನ್ಸ್ಗೆ ಸ್ವಾಗತ. ಸ್ನೇಹಿತರೆ, ಬಹುಶಃ ನಿಮಗೆ ಈ ವಿಚಾರ ಗೊತ್ತಿರಲಿಕ್ಕಿಲ್ಲ. ನಮ್ಮ ರಾಜ್ಯದಲ್ಲಿ ಜನನ ಪ್ರಮಾಣ ಕುಸಿದಿದ್ದು ಮರಣ ಪ್ರಮಾಣ ಏರಿಕೆಯಾಗಿದೆ. ಇದು ನಿಜಕ್ಕೂ ಗಂಭೀರ ವಿಷಯ. ಈ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕೂ ಮುನ್ನ ನೀವೇನು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ಕಿಸಿ. ಎಸ್, ಯೋಜನೆ, ಕಾರ್ಯಕ್ರಮ ಸಂಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆ 2024-25ನೇ ಸಾಲಿನ ಆರ್ಥಿಕ ಸಮೀಕ್ಷೆಯನ್ನು ಪ್ರಕಟಿಸಿದೆ. ಇದರಲ್ಲಿ ಈ ವಿಷಯ ಬಹಿರಂಗವಾಗಿದೆ. ಸರ್ಕಾರದ ಅಂಕಿ ಅಂಶದ ಪ್ರಕಾರವೇ ರಾಜ್ಯದಲ್ಲಿ 2023ರಲ್ಲಿ 10.17 ಲಕ್ಷ ಜನನ, 5.39 ಲಕ್ಷ ಮರಣ ನೋಂದಣಿಯಾಗಿದೆ. 2024ರಲ್ಲಿ 9.91 ಲಕ್ಷ ಜನನ ಹಾಗೂ 5.52 ಲಕ್ಷ ಮರಣಗಳು ನೋಂದಣಿಯಾಗಿವೆ. ಅಂದರೆ 2023ಕ್ಕಿಂತ 24ರಲ್ಲಿ ಜನನ ಕಡಿಮೆಯಾಗಿದೆ. ಆದರೆ ಮರಣ 23ಕ್ಕಿಂತ 24ಕ್ಕೆ ಹೆಚ್ಚಾಗಿದೆ. 2017ರಲ್ಲಿ 10.99 ಲಕ್ಷ ಜನನ, 4.81 ಲಕ್ಷ ಮರಣ. 2018ರಲ್ಲಿ 10.28 ಲಕ್ಷ ಜನನ, 4.83 ಲಕ್ಷ ಮರಣ. 2019ರಲ್ಲಿ 10.47 ಲಕ್ಷ ಜನನ, 5.08 ಲಕ್ಷ ಮರಣ. 2020ರಲ್ಲಿ 9.88 ಲಕ್ಷ ಜನನ, 55.18 ಲಕ್ಷ ಮರಣ. 2021ರಲ್ಲಿ 8.99 ಲಕ್ಷ ಜನನ, 6.66 ಲಕ್ಷ ಮರಣ. 2022ರಲ್ಲಿ 10.37 ಲಕ್ಷ ಜನನ, 5.51 ಲಕ್ಷ ಮರಣ ನೋಂದಣಿಯಾಗಿತ್ತು. ಇನ್ನು ಮಕ್ಕಳ ಮರಣದ ವಿಚಾರ ನೋಡೋದಾದರೆ, ಮಕ್ಕಳ ಮರಣ ತಡೆಗೆ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದೆ. ಶಿಶು ಮರಣ ಪ್ರಮಾಣ 2011ರಲ್ಲಿ ಪ್ರತಿ ಲಕ್ಷಕ್ಕೆ 35ರಷ್ಟಿತ್ತು. 2020ರಲ್ಲಿ 19ಕ್ಕೆ ಇಳಿದಿದೆ. 5 ವರ್ಷದೊಳಗಿನ ಮಕ್ಕಳ ಮರಣ ಪ್ರಮಾಣ 40ರಿಂದ 20ಕ್ಕೆ ಕಡಿಮೆಯಾಗಿದೆ. ಇನ್ನು ನವಜಾತ ಶಿಶು ಮರಣ ಪ್ರಮಾಣ 20ರಿಂದ 11ಕ್ಕೆ ಇಳಿದಿದೆ. ಅದೇ ರೀತಿ ತಾಯಿಯಂದಿರ ಮರಣ ಪ್ರಮಾಣ ಕೂಡ ನಿಯಂತ್ರಣಕ್ಕೆ ಬಂದಿದೆ. ತಾಯಿ ಮತ್ತು ಮಕ್ಕಳ ಆರೋಗ್ಯ ರಕ್ಷಣೆಗೆ ಜಾರಿಗೆ ತಂದ ಕಾರ್ಯಕ್ರಮಗಳಿಂದ ಸುಧಾರಣೆ ಸಾಧ್ಯವಾಗಿದೆ. 2015-17ರ ಅವಧಿಯಲ್ಲಿ ಪ್ರತಿ 1 ಲಕ್ಷ ಜೀವಂತ ಜನನಗಳಿಗೆ 97 ಇದ್ದ ತಾಯಂದಿರ ಮರಣ ಪ್ರಮಾಣ 2018-20ರ ಅವಧಿಯಲ್ಲಿ 69ಕ್ಕೆ ಇಳಿದಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ಕಿಸಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆದು ವಿಡಿಯೋ ನೋಡಿ. ನಿಮ್ಮ ಸಪೋರ್ಟ್ ಜೊತೆಗಿದ್ರೆ ಇನ್ನೊಂದಷ್ಟು ಮಾಹಿತಿಪೂರ್ಣ ವಿಡಿಯೋಗಳನ್ನು ನೀಡಲು ಪ್ರೇರಣೆಯಾಗುತ್ತೆ.